ಈ ಕೃಷಿ ಭಾಳ ಕಷ್ಟ ಏನೂ ಇಲ್ಲ ಇವ್ರೆ. ನಿಮ್ಗೇನಾರು ಅನ್ನಿಸ್ತಾ ಕೃಷಿ ಭಾಳ ಕಷ್ಟ ಅನ್ನಿಸ್ತಾ ಇದನ್ನ ನೋಡಿದ್ರೆ? ನಾ ಸತ್ಯ ಹೇಳ್ತೀನಲ್ಲ ಇವ್ರೆ, ಇನ್ನೊಂದು 10 ವರ್ಷಕ್ಕೆ ಜನ ಬಂದು ನಿಲ್ಲದೆ ಎಲ್ಲಿ ಗೊತ್ತಾ? ಕೆಸಿನ ಸೊಪ್ಪು, ಅಮಟೆಕಾಯಿ, ಜೀರಿಗೆ ಮೆಣಸಿಗೆ. ನನಗೂ ಅಚ್ಚರಿ, ಕಾಫಿ ಇಷ್ಟು ಇಳುವರಿ ಬರೋಕ್ಕೆ ಸಾಧ್ಯನಾ ಏನು ಮಾಡದೆ ಹೋದರೆ ಭೂಮಿಗೆ ಜೀವ ಬಂದರೆ ಅಂತ. ಇಲ್ಲಿ ಬರ್ರಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನನ್ನ ಕಾಫಿ ಗಿಡದ ಕಾಯಿ ನೋಡ್ರಿ ಹೆಂಗಿದೆ. ಇದೆಲ್ಲ ಕಾಡ್ ಥರ ಇಲ್ಲ ಅಂದ್ರಿ ನಂದು. ಇದು ನೋಡ್ರಿ ಪೂರ್ತಿ ಎಲ್ಲ ಕಾಡ ಇದ್ದಂಗಿಲ್ಲ ಅಂದ್ರಿ ಇದು. ಇದೇನೋ ಅಡಿಕೆ ತೋಟ ಅಂತಾನಂದ್ರಿ. ಏನು ಬರೇ ನೀವು ಹಣ್ಣಿನ ಮರಗಳು ಬೆಳೆಸೋದಲ್ಲ, ತರಕಾರಿ ಮರಗಳು ಬೆಳೆಸ್ಬೇಕು. ಆ ಕಾಡಿದೆಯಲ್ಲ, ಅಪಾರ ಜ್ಞಾನದ ಲೋಕ ಅದು, ಒಂದು ರಹಸ್ಯ ಲೋಕ ಅದು. ಇದ್ರಲ್ಲಿ ನಮಗೇನು ಅಂತೇಳಿ ಇಳುವರಿ ತಗೊಂತೀವಿ, ಇದೆಲ್ಲ ಮಾಡ್ತೀವಿ, ಇದೆಲ್ಲ ಬಿಟ್ಟರೆ ನಮ್ಗೆ ಆ ಪ್ರಾಕೃತಿಕ ಜ್ಞಾನ ಇದೆಯಲ್ಲ ಅದು ಲಭಿಸೋದಲ್ಲ ಅದು. ಅದು ಪವಿತ್ರ ಲೋಕ. ಇದೆಲ್ಲ ಸ್ಪಷ್ಟವಾಗಿ ವಿನಾಶದ ಅಂಚುಗಳು. ಇದನ್ನೆಲ್ಲ ಅನ್ಸಿರ ಅನ್ಸುತ್ತೆ, ನಾವು ಈ ಜನಸಂಖ್ಯೆ ಇಷ್ಟಿರೋದಿಲ್ಲ, ನಾವು ವಿನಾಶದ ಅಂಚಿಗೆ ದಾಪು ಕಾಲಿಟ್ಟು ಸಾಕ್ತಾ ಇದ್ದೀವಿ. ನಾನು ನನ್ನ ಕಾಡು, ನನ್ನ ಕೃಷಿ ಭೂಮಿ ಸಾಕು. ನಮ್ಮ ಮನೆಗೆ ಬಂದು ನೀರು ಕುಡ್ದಾರೆಲ್ಲ ಹೇಳ್ತಾರೆ, ಒಂದೊಂದು ಬಾಟ್ಲಿ ತುಂಬ್ಕೊಂಡು ಹೋಗ್ತಾರೆ, ಏನ್ರಿ ನೀರು ಇಷ್ಟು ರುಚಿ ಇದೆಯಲ್ರಿ, ಎಳ್ನೀರು ಇದ್ದಂಗೆ ಇದೆಯಲ್ರಿ. ಈ ವಾತಾವರಣ ಹಿಂಗೆ ಇಟ್ಟಿರೋದ್ರಿಂದ ಕಾಡು ಇದನ್ನೆಲ್ಲ ಇಷ್ಟು ಇದೆ, ತೇವಾಂಶ ಭಾಳ ಇದೆ. ಅದಕ್ಕೋಸ್ಕರ ನನಗೆ ಕಾಫಿ ಗಿಡದಲ್ಲಿ ಫಸ್ಟ್ ಖಾಲಿ ಇದ್ದಾಗ ಭಾಳ ಕಮ್ಮಿ ಇತ್ತು ಇಳುವರಿ. ಈಗ ಎಷ್ಟು ಇಳುವರಿಗೆ ಹೋಗಿದೆ ಅಂತೇಳಿ ನಾನೆಲ್ಲ ಒಂದು ಎರಡು ಚೀಲ ಕೊಯ್ತೀನಿ, ಉಳ್ದವನು ಬಿಡ್ತೀನಿ. ಆದರೆ ಜನರ ಏನೋ ನೋಡ್ಬೇಕಲ್ಲ, ನೀವು ನೋಡೋಕೆ ತೋರಿಸ್ಬೇಕು ಅಂತ ಹೇಳಿದ್ರೆ ನನಗೂ ಅಚ್ಚರಿ, ಕಾಫಿ ಇಷ್ಟು ಇಳುವರಿ ಬರೋಕ್ಕೆ ಸಾಧ್ಯನಾ ಏನು ಮಾಡದೆ ಹೋದರೆ ಭೂಮಿಗೆ ಜೀವ ಬಂದರೆ ಅಂತ. ಇಲ್ಲಿ ಬರ್ರಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನನ್ನ ಕಾಫಿ ಗಿಡದ ಕಾಯಿ ನೋಡ್ರಿ ಹೆಂಗಿದೆ. ನೋಡ್ರಿ, ಕಾಯಲ್ವಾ ಇದು? ಈಕೇನು ಸ್ಪ್ರೇ ಹೊಡಿತೀವ ನೋಡ್ರಿ. ಅದಷ್ಟೇ ಅಲ್ಲ, ಇಲ್ಲಿ ನೋಡ್ರಿ, ಇವೆಲ್ಲ ನೋಡ್ರಿ. ಈಕೆಲ್ಲ ಏನು ಸ್ಪ್ರೇ ಹೊಡೆದೀವಂದ್ರಿ, ಕೊಳೆ ರೋಗ ಬರುತ್ತಂದ್ರಿ. ಆ ಕಡೆಗೆಲ್ಲ ಅದ್ರೊಳಗೆಲ್ಲ ನೋಡಿ ಎಷ್ಟು ಕಾಯಿ ಇದೆ ನೋಡಿ. ಇದೆಲ್ಲ ಕಾಡು ಮಾಡಿದೆ ನೋಡಿ. ಇದು ಕಾಳು ಮೆಣಸು ಇರುತ್ತೆ, ಎಲ್ಲದೂ ಇರುತ್ತೆ. ಇಲ್ಲಿ ಬನ್ನಿ ತೋರಿಸ್ತೀನಿ, ಇಲ್ಲಿ ಬನ್ನಿ. ಕಾಫಿ ನೋಡಿ, ಇವೆಲ್ಲ ನೋಡಿ, ಇಲ್ಲಿ ಬನ್ನಿ ತೋರಿಸ್ತೀನಿ, ಆ ಕಡೆಗೆ ತೋರಿಸ್ತೀನಿ. ಇದೆಲ್ಲ ಕಾಡು ಥರ ಇಲ್ಲ ಅಂದ್ರಿ ನಂದು. ಇದು ನೋಡ್ರಿ ಪೂರ್ತಿ ಎಲ್ಲ ಕಾಡ ಇದ್ದಂಗಿಲ್ಲ ಅಂದ್ರಿ ಇದು. ಇದೇನೋ ಅಡಿಕೆ ತೋಟ ಅಂತಾನಂದ್ರಿ. ಅಡಿಕೆ ಮರದ ಮೇಲೆ ನೋಡ್ದಾಗ ಮಾತ್ರ ಕೊಡೋದು ಇಷ್ಟು ಇಳುವರಿ ಇದೆಯಾ ಅಂತ. ಬನ್ನಿ ತೋರಿಸ್ತೀನಿ ಕಾಫಿ ನೋಡಿ. ಇದೆಲ್ಲ ನೋಡ್ರಿ, ಲವಂಗ ಇದೆ, ಜಾಯಿಕಾಯಿ ಇದೆ, ಇದಿದೆ. ನಾನೇನು ಒಂದೊಂದು ಗಿಡದ ಹೇಳ್ತಾ ಇಲ್ರಿ. ಇಲ್ಲಿ ಕಾಫಿ ಕಾಯಿ ನೋಡ್ರಿ, ಈ ಗಿಡದ ನೋಡ್ರಿ, ಇದಕ್ಕೇನೋ ಮಾಡಿದೀವಾ. ಇಲ್ಲಿ ನೋಡ್ರಿ, ಇದ್ರಾಗೆಲ್ಲ ನೋಡ್ರಿ, ಸುಳ್ಳ ಇದು. ಇಲ್ಲಿ ಬರ್ರಿ ತೋರಿಸ್ತೀನಿ ನೋಡಿ. ಇವೆಲ್ಲ ಅಷ್ಟೇ ರೀ, ನೀವು ಬಗ್ಗಿ ಹೋಗ್ತಾವ್ರಿ, ಅಷ್ಟೇನೋ ಕಾಯಿ ಬರುತ್ತೆ, ಭಯಂಕರ ಕಾಯಿ ಬರ್ತಾವ್ರಿ. ಇಲ್ಲಿ ನೋಡಿ, ಅಲ್ಲಿ ಸುಳ್ಳ ರೀ, ಇಲ್ಲಿ ನೋಡಿ, ಇಲ್ಲಿ ಬರ್ರಿ ನೋಡ್ರಿ, ಸುಳ್ಳ ಇದು. ಎಷ್ಟು ಕಾಯಿ ಅಂದ್ರಿ, ಭೂಮಿಗೆ ಅಂಥ ಶಕ್ತಿ ಇದೆ ರೀ. ನಾವು ತಿಳಿದಂಥ ಕೆಮಿಕಲ್ಸ್ ಆಧುನಿಕತೆ ಶಕ್ತಿ ಅಲ್ಲ ರೀ, ಅದ್ರಲ್ಲಿ ಸೂಕ್ಷ್ಮ ಜೀವಿಗಳಿಗೆ ಅಂಥ ಶಕ್ತಿ ಇದೆ. ಅವು ಅಷ್ಟು ಕೆಲಸ ಮಾಡಬಲ್ದು, ಭೂಮಿ ಅಂಥ ಇಳುವರಿ ಕೊಡ್ಬಲ್ದು ನಿಮಗೆ. ಇದರಲ್ಲೇನು ಕಳೆ ಹೊಡೆಯೋ ಕೆಲಸ ಇಲ್ಲ. ಇದ್ರಾಗ ಏನು ಮಾಡ್ತೀವಿ, ಬೇಕಾದಷ್ಟು ಕಾಫಿ ಕಾಯಿ ಕೊಯ್ಕೊಂಡು ಉಳ್ದಿದ್ದೇನೋ ಅಂತ ಹೇಳಿದ್ರೆ ಹಾಗೆ ಬಿಡ್ತೀವಿ, ನಮಗದು ಅವಶ್ಯಕತೆಗಳಿಲ್ಲ.
ಅದೇನಾಗುತ್ತೆ, ಕಾಡಲ್ಲೆಲ್ಲ ಹುಟ್ಟಿದೆ. ತೋರಿಸ್ತೀನಿ, ನಮ್ಮ ಕೆರೆ ದಂಡೆಗಳಲ್ಲಿ, ಕಾಡುಗಳಲ್ಲಿ ಎಷ್ಟು ಬಂದ್ಬಿಡ್ತು ಕಾಪಿ ಎಲ್ಲ. ಕಾಫಿ ಬಂದಿದೆ, ಕಾಳುಮೆಣಸು ಬಂದಿದೆ, ಏಲಕ್ಕಿ ಬಂದಿದೆ, ಅಲ್ಲಿಂದ ಇದು ದಾಲ್ಚಿನ್ನಿ ಬಂದಿದೆ, ಇವೆಲ್ಲದೂ ಬಂದಿದೆ. ಇನ್ನು ಲವಂಗ, ಜಾಯಿಕಾಯಿಗಳು ಎಲ್ಲ ಕಾಡಲ್ಲೇ ಬರುತ್ತೆ. ಬೇಕಾದಷ್ಟು ಕೊಯ್ಕ ಬರುತ್ತೆ, ತಿನ್ನೋದು. ಕಾಡೇ ತೋಟ ನಮ್ಮದು. ರೈತರುಗಳು ಖಾಲಿ ಜಾಗನೇನು ಕಾಡು ಮಾಡ್ಕೊಂಡ್ರೆ ಅದು ಎಷ್ಟು ಪ್ರಾಫಿಟ್ ಇದೆ ಅಂತ ಹೇಳಿದ್ರೆ ಅದನ್ನು ಬೇರೆ ಲೋಕ ಅದು. ನನ್ನ ಕಾಡು ಇದೆಯಲ್ಲ, ನನಗೆ ಆ್ಯಕ್ಚುಲಾಗಿ ಇದೆಲ್ಲ ನನಗೆ ಭಾಳ ಇಂಟ್ರೆಸ್ಟು, ಭಾಳ ಖುಷಿ ಅಂತಲ್ಲ. ಇದೆಲ್ಲ ಬೆಳೆ ಬರುತ್ತೆ, ಇದೆಲ್ಲ ನೋಡ್ತೀನಿ. ಆ ಕಾಡಿದೆಯಲ್ಲ, ಅಪಾರ ಜ್ಞಾನದ ಲೋಕ ಅದು, ಒಂದು ರಹಸ್ಯ ಲೋಕ ಅದು. ಇದರಲ್ಲಿ ನಮಗೇನು ಅಂತೇಳಿ ಇಳುವರಿ ತಗೊಂತೀವಿ, ಇದೆಲ್ಲ ಮಾಡ್ತೀವಿ, ಇದೆಲ್ಲ ಬಿಟ್ಟರೆ ನಮ್ಗೆ ಆ ಪ್ರಾಕೃತಿಕ ಜ್ಞಾನ ಇದೆಯಲ್ಲ, ಅದು ಲಭಿಸೋದಲ್ಲ ಅದು. ಅದು ಪವಿತ್ರ ಲೋಕ, ಇದಕ್ಕಿಂತ ಭಾಳ ಪವಿತ್ರ. ಇದೇನೋ ಕೇಳಿದ್ರೆ ನಮಗೆ ಬೇಕಾಗಿದ್ದು ತಂದು ಆಯ್ಕೆ ಮಾಡಿ ನೆಟ್ಟಂಥ ಗಿಡಗಳು ಇವ್ರೆ. ಇದರಲ್ಲಿ ಪರಿಪೂರ್ಣತೆ ಇಲ್ಲ. ಇದು ನನಗೇನು ಕಾಫಿ ಗಿಡ ತಂದು ನೆಟ್ಕೊಂಡಿದ್ದೀನಿ, ಜಾಯಿಕಾಯಿ, ಲವಂಗ, ಅಡಿಕೆ, ಮಣ್ಣು ಗಿಡ ನನಗೆ ಬೇಕಾಗಿದ್ದು ಎಲ್ಲ ಒಂದು 0.0.0.0% ಕೆಳಗಿನ ವಸ್ತುಗಳನ್ನು ತಂದು ಇಲ್ಲಿ ಗಿಡಗಳನ್ನು ತಂದು ನೆಟ್ಕೊಂಡಿದ್ದೀನಿ. ಅಲ್ಲಿ ಹಾಗಲ್ಲ, ಅದ್ಭುತವಾದ ಲೋಕ ಇದೆ ಅದೊಂದು, ಅದೇ ಬೇರೆ ಅದು. ಅದಕ್ಕೆಲ್ಲ ಕಂಪೇರಿಟಿವ್ ಮಾಡೋಂಗಿಲ್ಲ. ನಮ್ಮ ತೋಟಗಳು ನಾವೇನು ನ್ಯಾಚುರಲ್ ಫಾರೆಸ್ಟಿಗೆಲ್ಲ, ನೈಸರ್ಗಿಕ ಅರಣ್ಯಕ್ಕೆಲ್ಲ ಕಂಪೇರಿಟಿವ್ ಮಾಡೋಂಗಿಲ್ಲ. ಅಲ್ಲಿ ಹೋದಾಗ ಬೇಕಾದ್ರೆ ಹೇಳ್ತೀನಿ, ಅದೊಂಥರ ಹಿಂಗಿದೆ ಅದು ಅಂಥೇಳಿ. ಇದು ಒಂಥರ ಚೆನ್ನಾಗಿರುತ್ತೆ, ಇದನ್ನು ನಾವು ಈ ಥರ ಮಾಡ್ಕೋಬೋದು. ಈ ಕೃಷಿ ಭಾಳ ಕಷ್ಟ ಏನೂ ಇಲ್ಲ ಇವ್ರೆ. ನಿಮ್ಗೇನಾರು ಅನ್ನಿಸ್ತಾ ಕೃಷಿ ಭಾಳ ಕಷ್ಟ ಅನ್ನಿಸ್ತಾ ಇದನ್ನು ನೋಡಿದ್ರೆ? ಇದಕ್ಕಿಂತ ಹೆಚ್ಚಿನ ಇಳುವರಿ ಏನಾದ್ರು ಪಡೆಯೋಕ್ಕೆ ಸಾಧ್ಯ ಅನಿಸುತ್ತಾ ನಿಮಗೆ? ಏನೇ ಕೆಮಿಕಲ್ ಹಾಕಿ ವಿಷ ಹೊಡೆದು ಇದೆಲ್ಲ ಮಾಡಿ ಎಂಥ ಆಘಾತಕಾರಿಂದ್ರಿ. ನಾನು ಹೇಳ್ತೀನಲ್ರಿ, ಈಗ ಇನ್ನು ಎಲ್ಲಿ ಬಂದಿದೆ ಗೊತ್ತಾ ನಿನಗೆ? ನನಗೆ ಮೊನ್ನೆ ಆ ಹೊಸನಗರದಲ್ಲಿ ಒಂದು ಎಕ್ಸಿಬಿಷನಿಗೆ ಹೋಗಿದ್ದೆ ಅವ್ರೆ, ಕೃಷಿ ಮೇಳಕ್ಕೆ. ಅವಾಗೇನು ಕೇಳಿದ್ರೆ ಡ್ರೋನ್ ಇಟ್ಕೊಬಿಟ್ಟು ಅದೊಂದು ಟ್ರ್ಯಾಲಿ ಇಟ್ಬಿಟ್ಟು ಅದ್ರಲ್ಲಿ ಮೇಲಿಂದ ಸ್ಪ್ರೇ ಮಾಡಬೋದು ಅಂತ ತೋರಿಸ್ತಾಯಿದ್ರು. ಇವೆಲ್ಲ ಬಹಳ ಆಘಾತಕಾರಿ ಸುದ್ದಿಗಳಿವ್ರೆ. ನಾನು ಹೇಳ್ತೀನಲ್ಲ, ನಾವು ಈ ಸ್ಪ್ರೇ ಹೊಡೆಯೋದ್ರಲ್ಲೇ ನೋಡಿರಿ, ನನ್ನಲ್ಲಿ ಜೇನು ತೋರಿಸ್ತೀನಿ ನಿಮಗೆ, ಎಷ್ಟು ಹುತ್ತುಗಳಲ್ಲಿದೆ, ಎಷ್ಟೊಂದು 5-6 ಲೀಟ್ರ್ ತುಪ್ಪ ಇರುತ್ತೆ ಒಂದೊಂದರಲ್ಲಿ. ನಮ್ಮ ಮನೆ ಹತ್ರ ಪಾಟಲ್ಲಿ ಎಲ್ಲ ಕಡೆಗೂ ತೋರಿಸ್ತೀನಿ, ಅಷ್ಟು ಜೇನುಗಳಿದಾವೆ ನಮ್ಮ ಹತ್ರ. ಪಾಲಿನೇಷನ್ ಮಾಡುತ್ತೆ, ಎಲ್ಲದನ್ನು ಕೊಡುತ್ತೆ, ಎಲ್ಲದನ್ನು ಎಲ್ಲದನ್ನು ಎಲ್ಲದೂ ಎಲ್ಲದೂ ಕೊಡುತ್ತೆ. ಎಂಥ ಆಘಾತಕಾರಿ ಸುದ್ದಿ ಅಂತ ಹೇಳಿದರೆ, ಕೃಷಿ ಮೇಳಕ್ಕೆ ಹೋಗಿದ್ದೆ ನಾನು. ಅಲ್ಲ, ಬೇರೆ ಯಾವುದಾದ್ರು ಕಂಪನಿ ಅಂತಂದು ಡ್ರೋನ್ ಇಟ್ಕೊಂಡು ತೋಟಗಳಿಗೆಲ್ಲ ಸ್ಪ್ರೇ ಮಾಡ್ಬೋದು ವಿಷಗಳನ್ನ ಅಂತೇಳಿ ತೋರಿಸ್ತಾ ಇದ್ದ. ಇಲ್ಲಿ ಹಾಕ್ಕೊಂಡು ತಿನ್ನೋ ವಿಷ ಬೇರೆ, ನೀವು ವಾತಾವರಣಕ್ಕೆ ವಿಷ ಸೇರಿಸಿರಿ ಏನಾಗ್ಬೋದು ಅಲ್ವಾ? ನಾವು ಎಷ್ಟು ಕಳಪೆ ಗುಣಮಟ್ಟ ಅಂತಿದ್ವಿ. ನನಗದನ್ನು ನೋಡಿದಾಗ ಒಂಥರ ಏನೋ ಒಂಥರ ಮದ್ಗುಂಡಿನ ಖಜಾನೆ ನೋಡ್ದಂಗೆ ಅನಿಸ್ತು. ಅಣ್ವಸ್ತ್ರ ನೋಡೋದಕ್ಕಿಂತ ಭೀಕರವಾಗಿ ಕಾಣ್ತು ನನಗೆ. ಅದು ಜನ ಎಲ್ಲ ಮುಗಿಬಿದ್ದು ಅದನ್ನೇ ನೋಡೋದ್ರಿ. ಶಬಾಷ್, ಇನ್ನೊಂದ್ಸರಿ ಮೇಲ್ಗಡೆ ಎಲ್ಲ ಹೊಡೆಯೋದೆಲ್ಲ ತೋರಿಸು ನನಗೆ ಹೆಂಗಿದೆ ಅಂತೇಳಿ. ಅಲ್ಲ, ಗಾಳಿಲಲ್ಲೇನೋ ಅಡಿಕೆ ಮರ ತಲೆ ಹೊಡೆದ್ರೆ ಇವನ್ ಮನೆಗೆ ಬರಲ್ಲ ಅಂದ್ರಿ. ಗಾಳಿ ಮಿಕ್ಸ್ ಮಾಡಿರಿ ಏನು ಹೇಳ್ರಿ? ಅವ್ನು ತೋಟದೊಳಗೆ ಒಂದು 10 ಎಕರೆ ಹೊಡ್ಕೊಳೋದು ಬೇರೆ. ಅವೆಲ್ಲ ಅವು ಡ್ರೋಣೇನೋ ಬರ್ತಾ ಇದೆ, ಆ ಡ್ರೋಣಲ್ಲಿ ವಿಷ ತಗೊಂಡು ಅಷ್ಟೂ ಜನಿಗೂ ಸುರಿತಾ ಇದ್ದೀನಿ, ಒಬ್ಬನಿಗೆಲ್ಲ ಸಾಮೂಹಿಕವಾಗಿ ಅಷ್ಟೂ ಜನಿಗೂ ನಂದಲ್ದೆ ಅವರು ಸುರಿತಾ ಇದ್ದೀನಿ. ಆದರೂ ನಾನೆಲ್ಲರೂ ಹೆಮ್ಮೆ ಪಟ್ಕೊಂಡು ಅದನ್ನ ನೋಡ್ತಾ ಇದ್ದೀನಿ ಅಂತೇಳಿ ನಾವು ತಲೆ ಎಲ್ಲಿಟ್ಬಿಟ್ಟು ನಮ್ಮ ಬುದ್ಧಿ ಎಲ್ಲಿ ಹೋಗಿ ಅಡಗ್ಬಿಡ್ತು ಅಂತ. ಇದೆಲ್ಲ ಸ್ಪಷ್ಟವಾಗಿ ವಿನಾಶದ ಅಂಚುಗಳು. ಇದನ್ನೆಲ್ಲ ಅನ್ಸಿರ ಅನ್ಸುತ್ತೆ, ನಾವು ಈ ಜನಸಂಖ್ಯೆ ಇಷ್ಟಿರೋದಿಲ್ಲ, ನಾವು ವಿನಾಶದ ಅಂಚಿಗೆ ದಾಪು ಕಾಲಿಟ್ಟು ಸಾಕ್ತಾ ಇದ್ದೀವಿ.
ತಿನ್ನುವಂಥ ಆಹಾರ, ಪ್ರತಿ ಕ್ಷಣ ತಿನ್ನಂಥ ಆಹಾರ, ನಾವು ಒಪ್ಪತ್ತಿಗೆ ತಿಂತಿದ್ವಿ ಆಹಾರನ, ಪ್ರತಿ ಕ್ಷಣ ತಿನ್ನಂಥ ಗಾಳಿ. ನಿಮ್ಮ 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 ಪ್ರತಿ ಒಂದು 5 ನಿಮಿಷ ಉಸಿರು ಕಟ್ಕೊಂಡಿರ್ರಿ, ನಿಮ್ಮ ದೇಹಕ್ಕೆ ಭಾಳ ಇಂಪಾರ್ಟೆಂಟೇ ವಾಯು. ಆ ವಾಯುಗೆ ತಗೊಂಡಾಗ ಅಷ್ಟು ವಿಷ ಹಾಕ್ತಾಯಿದ್ದೀನಿ, ಮೇಲೆ ತಗೊಂಡಾಗೇನೋ ಈ ಕೃಷಿ ರೂಪದಲ್ಲಿ ನಾನು ತಗೊಂಡಾಗ ಹಾಕ್ತಾಯಿದ್ದೀನಿ, ಇಡೀ ಒಂದು ಸಮೂಹಕ್ಕೆ ಬರ್ತಾಯಿದ್ದೀನಿ, ಅಷ್ಟಕ್ಕೂ ಜೀವ ಸಮೂಹಗಳಿಗೆ ತರ್ತಾಯಿದ್ದೀನಿ. ಏನು ಅರ್ಥ ಇದು? ಅದನ್ನು ನಾನು ಹೆಮ್ಮೆ ಪಟ್ಟನು ಹೋಗ್ಬಿಟ್ಟು ಎಕ್ಸಿಬಿಷನ್ ಎಲ್ಲ ಎಲ್ಲರಿಗಿಂತ ಹೆಚ್ಚಿಗೆ ಜನ ಅಲ್ಲೇ ಸೇರ್ಕೊಂಡು ನೋಡ್ತಾರೆ, ಇನ್ನೊಂದು ಸರಿ ಹಾರಿಸು, ಇನ್ನೊಂದು ಸರಿ ಹಾರಿಸು ಅಂತಾರೆ ಅಂತ ಹೇಳಿದರೆ ನಾವು ಎಲ್ಲೋ ಒಂದು ಕಡೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ ಯೋಚನೆ ಮಾಡ್ಬೇಕಲ್ಲ ಇವರೇ. ಬೇಜಾರಾಗುತ್ತಾ ಇಲ್ಲ? ಅದಕ್ಕಾಗಿ ಬೇಡ ಈ ಸಮಾಜ ಹಾಳಾಗೋಗಲಿ, ನಾನು ನನ್ನ ಕಾಡು ನನ್ನ ಕೃಷಿ ಭೂಮಿ ಸಾಕು. ಬೇಡ ಜಗತ್ತು ಬೇಡ, ಮರ್ತು ಬಿಡೋಣ, ನನ್ನ ಬದುಕು ಇನ್ನೊಂದು ಇದೆ, ಅದ್ರಲ್ಲಿ ಸ್ವಾದಿಷ್ಟವಾಗಿರೋಣ. ಅದಕ್ಕೆ ಆದಷ್ಟು ಅದನ್ನೆಲ್ಲ ಮರಿತಾ ಇದ್ದೀನಿ. ಎಲ್ಲೋ ಒಂದು ಕಡೆ ಅದ್ರ ಆ ವಿಮರ್ಶೆಗಳಿಗೆ ಹೋದ ಕೂಡಲೇ ಮನಸ್ಸು ಕಲುಷಿತ ಆಗತ್ತೆ. ನೀವು ವಾತಾವರಣಕ್ಕೆ ವಿಷ ಬರ್ಸೋದು ಬೇರೆ, ಮನ್ಸಿಗೆ ವಿಷ ಬರ್ಸೋದು ಬೇರೆ. ವಾತಾವರಣಕ್ಕೆ ವಿಷ ಬೆರೆಸಿದಾರೋ ಎಲ್ಲೋ ಒಂದು ಕಡೆ ಕ್ಲೀನ್ ಮಾಡ್ಬೋದೇನೋ, ಮನ್ಸಿಗೆ ವಿಷ ಬೆರೆಸ್ಕೊಬಿಟ್ರೆ ಅದನ್ನು ಕ್ಲೀನ್ ಮಾಡೋದು ಭಾಳ ಕಷ್ಟ. ತಂತ್ರಜ್ಞಾನಗಳು ಇಲ್ಲ ಅದಕ್ಕೆ. ಅದಕ್ಕೆ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತೇಳಿ ಅದನ್ನೆಲ್ಲ ಆದಷ್ಟು ಅಂಥದ್ದನ್ನೆಲ್ಲ ನೋಡಲ್ಲ ನಾನು. ನಂಗೆ ಯಾಕೋ ಇಷ್ಟ ಆಗೋದಿಲ್ಲ, ಬೇಡ, ಅದು ಹೇಳೋರು ಹೇಳ್ತಾ ಇರ್ತಾರೆ, ಮಾಡೋರು ಮಾಡ್ತಾ ಇರ್ತಾರೆ, ಮಾಡ್ಕೊತಾ ಇರಲಿ, ನಮ್ಮದೇ ಒಂದು ಲೋಕದಲ್ಲಿ ಬದುಕೋಣ ಅಂತೇಳಿ ಫುಲ್ ವಾಪಸ್ ಬಂದೆ ನಾನು. ನೋಡಿ ಇದಿದೆಯಲ್ಲ ಇವರೇ, ಇಲ್ಲೆಲ್ಲ ಬಿದ್ದಿದೆ ನೋಡಿ, ಇದು ಅಮಟೆ ಮರ ಅಂತ ನೋಡ್ರಿ, ಎಷ್ಟು ಕಾಯಿ ಇದೆ ಕಾಣುತ್ತಾ? ಇಲ್ಲೆಲ್ಲ ನೋಡ್ರಿ, ಇದ್ರ ನೋಡ್ರಿ ಎಷ್ಟು ಕಾಯಿ ಇದು. ಇದಿಷ್ಟೇ ಅಲ್ರಿ, ಆ ಕಡೆಗೆ ಅಲ್ಲೆಲ್ಲ ನೋಡಿ ಅದು ಕೊಯ್ದಿಯಾರೀಗ ಬಂದರೆಲ್ಲ ಏನು ಮಾಡ್ತಾರೆ ಅಂತೇಳಿ ಅಮಟೆಕಾಯಿ ನೆಟ್ಕೊಳಲ್ಲ ಯಾರು ಮರನ, ಬಂದೇನೋ ಕೊಯ್ಕೊಂಡು ಹೋಗ್ತಾ ಇರ್ತಾರೆ. ಇದು ಅಮಟೆ ಮರ ಇಲ್ಲೇ ಯಾಕೆ ನೆಟ್ಟಿದ್ದೀನಿ ಗೊತ್ತಾ ನಿಮಗೆ? ಮನೆ ನಂದು ಇದೇ ಮನೆ ಹೌದಾ, ಇಲ್ಲಿ ಇಲ್ಲಿಗೆ ಯಾಕೆ ನೆಟ್ಟಿದ್ದೀನಿ ಹೇಳ್ರಿ? ಅಮಟೆ ಮರ ನೆಟ್ಟಿದ್ದೀನಿ ನೋಡಿ, ಅದು ಹುಳಿ ದಾರೆಕಾಯಿ, ಅದು ಆ ಕಡೆ ಅದು ಹುಳಿ ದಾರೆಕಾಯಿ, ಮಾವಿದೆ. ಇವೆಲ್ಲ ಈ ಸಸ್ಯಗಳನ್ನು ಯಾಕೆ ಇಲ್ಲಿ ನೆಟ್ಟಿದ್ದೀನಿ, ಅಮಟೆ ಮರ ಯಾಕೆ ನೆಟ್ಟಿದ್ದೀನಿ ಇಲ್ಲಿ ಅಂತ ಹೇಳಿದರೆ, ಈ ಅಮಟೆಕಾಯಿ ನಿಮ್ಗೆ ಏನು ಕೇಳಿದ್ರೆ ಉಪ್ಪಿನಕಾಯಿಗೆ ಬರುತ್ತೆ. ಚಿಕ್ಕದಿದ್ದಾಗ ಉಪ್ಪಿನಕಾಯಿ ಮಾಡ್ಬೋದು. ಮತ್ತಿನ್ನೊಂದೇನು ಅಂತೇಳಿ ಸ್ವಲ್ಪ ದೊಡ್ಡದಾದ ಮೇಲೆ ಕಟ್ ಮಾಡಿ ಉಪ್ಪಿನಕಾಯಿ ಮಾಡ್ಬೋದು. ಇದರಲ್ಲಿ ನಾವು ತಂಬುಳಿ ಮಾಡ್ತೀವಿ, ಜೀರಿಗೆ ಮೆಣಸ ಖಾರದ ಗೊಜ್ಜು ಮಾಡ್ತೀವಿ, ಚಟ್ನಿ ಮಾಡ್ತೀವಿ, ಮತ್ತು ಇದರಲ್ಲಿ ಕಾಯಿ ರಸ ಅಂತ ಮಾಡ್ತೀವಿ. ನೀವು ಬಹು ಉಪಯೋಗ ಇದು. ಇದರಲ್ಲಿ ಮಿನಿಮಮ್ ನೀವೊಂದು 10 ಥರ ಖಾದ್ಯಗಳನ್ನ ಊಟಕ್ಕೆ ನೀವು ಇದರಲ್ಲಿ ಏನು ಮಾಡ್ಬೋದು ಅಮಟೆ ಮರದಲ್ಲಿ. ಮತ್ತು ವಿಶೇಷ ಅಂತ ಹೇಳಿದ್ರೆ ನಿಮ್ಗೆ ಒಂದು ಅಮಟೆ ಮರ ಈ ಥರದ್ದು ಇದೆ ಅಂತ ಹೇಳಿದರೆ ನೋಡಿ, 2 ಮರ ಇದೆ, ಯಥೇಚ್ಛ ಕಾಯಿ ಇದೆ. 10 ತಿಂಗಳು ನಿಮ್ಮ ಮನೇಲಿರೋ ಅಡುಗೆ ಮನೆ ತರಕಾರಿ ಇದು. ಏನು ಹೇಳ್ರಿ, 10 ತಿಂಗಳು, 2 ತಿಂಗಳು ಇರಲ್ಲ, ಉದುರೋಗುತ್ತೆ ಅದು. 10 ತಿಂಗಳು ನಿಮಗೆ ನೀವು ಏನಾರು ಮಾಡಿ ಉಪಯೋಗಿಸ್ತಾ ಇರ್ಬೋದು. ಎಷ್ಟು ಬೆಲೆ ಆಗ್ಬೋದು ಇದಕ್ಕೆ? ನೀವು ಅಂಗಡಿ ಹೋಗೋದು ಬೇಡ, ಸಂತೆಗೆ ಹೋಗೋದು ಬೇಡ, ರುಚಿ ರುಚಿಯಾಗಿ ತಿನ್ಬೋದು.
ಅದಕ್ಕೆ ಏನು ಕೇಳಿದ್ರೆ ನಾನು ಹೇಳೋದು, ರೈತರುಗಳು ನಮಗೇನು ಬರೇ ನೀವು ಹಣ್ಣಿನ ಮರಗಳು ಬೆಳೆಸೋದಲ್ಲ, ತರಕಾರಿ ಮರಗಳು ಬೆಳೆಸ್ಬೇಕು. ನೀವೊಂದು ಹಲಸಿನ ಮರ ಬೆಳೆಸಿದ್ರೆ ಇಟ್ಕೊಳ್ರಿ, ಆ ಸಣ್ಣ ಗುಜ್ಜಿ ಇದ್ದಲ್ಲಿ ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ನೀವು ಅದ್ರ ಮೇಲೆ ಚಿಪ್ಸ್ ಮಾಡ್ಬೋದು, ಆಮೇಲೆ ಅದು ಹಣ್ಣಾದಾಗ ತಿನ್ಬೋದು, ಬಹುಪಯೋಗಿ ಅದು. ಅದಕ್ಕೆ ನಾನು ಹೇಳೋದು, ಒಬ್ಬ ರೈತ ಆದವನು ನೀವು ಮನೆ ಹತ್ರ ಒಂದು ತೆಂಗಿನ ಮರ, ಒಂದು ಎರಡು ತೆಂಗಿನ ಮರ, ನಾವೆಲ್ಲ ಏನೋ ಕೇಳಿ ಕೊಬ್ಬರಿ ಎಣ್ಣೆ ಬಿಟ್ಟರೆ 1 ಲೀಟ್ರ್ ಎಣ್ಣೆನೂ ಮನೆಗೆ ಪರ್ಚೇಸ್ ಮಾಡೋ ಅಂಗಡಿಯಿಂದ ಕೊಂಡು ತರೋದಿಲ್ಲ. ಅದಕ್ಕೆ ಒಬ್ಬ ರೈತ ಆದವನು ಮನೆ ಹತ್ರ ಒಂದು 2-3 ತೆಂಗಿನ ಮರ, ಒಂದು ಅಮಟೆ ಮರ, ಒಂದು ಹಲಸಿನ ಮರ, ಒಂದೆರಡು ಬೇರೆ ಬೇರೆ ಜಾತಿ ಮಾವು. ಮಾವು ನಿಮಗೇನು ಕುಚ್ಕಾಯಿ ಹಾಕ್ಬೋದು, ಕಡ್ಗಾಯಿ ಹಾಕ್ಬೋದು, ಮಲೆನಾಡಲ್ಲಿ ಮಾಡೋ ವೈವಿಧ್ಯತೆಗಳು ನಾವು ಅದೆಲ್ಲ ನಾವು ಭಾಳಷ್ಟು ಥರದ್ದು ಉಪಯೋಗಿಸ್ತೀವಿ. ಒಂದು ಸಣ್ಣದೊಂದು ಬಿದಿರುಡಿ, ಬಿದಿರು ಮಟ್ಟಿ, ಅವನ್ನೆಲ್ಲ ಇಟ್ಕೊಬಿಟ್ರೆ ಕಳಲೆ ತಿನ್ಬೋದು. ತೋಟದಾಗ ಒಂದಿಷ್ಟು ಕೆಸ, ಮನೆ ಹತ್ರ ಕೆಸಲು ನೀವು ಐದಾರು ಥರ ಮಾಡ್ಬೋದು. ನೀವೆಲ್ಲ ಇದು ತರಕಾರಿ ಏನಕ್ಕೆ ಬೇಕು ಇವ್ರೆ? ನೀವೊಂದು ಯೋಚನೆ ಮಾಡಿ, ತರಕಾರಿ ಏನಕ್ಕೆ ಬೇಕು? ಅವಷ್ಟು ತರಕಾರಿ ನೀವು ತಿಂದೆ ಹೆಚ್ಚಾಗಿ ಇಷ್ಟೇ ಎಲ್ಲದೂ ಒಂದೊಂದು ಮರ ಇದ್ರೆ 10-10 ಮನೆಗೆ ಸಾಕು ತರಕಾರಿ. ನಾವು ಅದು ಬಿಡ್ತೀವಿ, ಇದು ಯಾವುದನ್ನು ನೆಡೋದಿಲ್ಲ. ನನಗೇನೋ ಅಡಿಕೆ ಮರದಲ್ಲಿ ಕ್ವಿಂಟಲ್ಗೆ ಎಷ್ಟು 50,000 ರೂಪಾಯಿ ಆಯಿತು. ಇನ್ನೊಂದು ಯಾವುದು, ನಾನು ಎಲ್ಲ ರೈತ ಕೇಳೋದೇನು ಕೇಳಿದ್ರೆ, ನಾವೇನು ಕೇಳಿದ್ರೆ ಜಾಸ್ತಿ ಹಣ ಬರೋ ಬೆಳೆ ಯಾವುದು ಅಂತ. ಇದು ನಮ್ಮ ಫೈಲರ್, ಇದು ಅದು ಒಳ್ಳೇದಲ್ಲ. ಅದಕ್ಕೆ ನೋಡಿ ನಾನು ಇದೆಲ್ಲ ಹಾಕೊಂಡಿದ್ದೀನಿ. ಅಮಟೆ ಮರ ಎಷ್ಟಿದೆ ಹಿಂಗೆ ಬನ್ನಿ ತೋರಿಸ್ತೀನಿ. ಇದು ನೋಡ್ರಿ, ಈ ಅಮಟೆ ಮರ ಆತಾ. ಇನ್ನು ಇದು ನೋಡ್ರಿ, ಇದಕ್ಕೇನು ಅಂತೇಳಿದ್ರೆ ದಾರೆ ಹುಳಿ ಅಂತೀವಿ, ಕಮರಾಕ್ಷಿ ಅಂತೀವಿ, ಸ್ಟಾರ್ ಫ್ರೂಟ್ ಅಂತಾರೆ. ಇದ್ರಲ್ಲಿ ಸೀನು ಇದೆ ನೋಡ್ರಿ. ನಮ್ಮ ಬಾವಿ ಇದು ಇಷ್ಟೆಲ್ಲ ಇದಿರೋದ್ರಿಂದ ನಾನೇನೋ ಇದಕ್ಕೆ ಇಟ್ಕೊಂಡು ನೋಡಿ ಎಷ್ಟು ಮೇಲಕ್ಕೆ ನೀರು, ನಮ್ಮ ಬಾವಿಲಿ ಎಷ್ಟು ಮೇಲೆ ನೀರಿದೆ ನೋಡ್ರಿ. ಇದು ಇಷ್ಟು, ಇದಕ್ಕಿಂತ ಕೆಳಗೆ ಹೋಗೋದೇ ಇಲ್ಲ. ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಮಳೆಗಾಲದಾಗ ಸ್ವಲ್ಪ ಮೇಲೆ ಬರುತ್ತೆ, ಇದಕ್ಕಿಂತ ಕೆಳಗೆ ಹೋಗೋದೇ ಇಲ್ಲ. ಈ ಸಸ್ಯಗಳು ಬೇರೊಳಗೆಲ್ಲ ಫಿಲ್ಟ್ರಾಗಿ ಈ ಬಾವಿಗೇನೋ ನೀರು ಬಂದಿರುತ್ತೆ ನಮ್ಮದು. ಯಾವಲ್ಲಿ ದುಂಡು ನೀರು ಅದು ಇದು ಆಗಲ್ಲ. ನಮ್ಮ ಮನೆಗೆ ಬಂದು ನೀರು ಕುಡ್ದಾರೆಲ್ಲ ಹೇಳ್ತಾರೆ, ಒಂದೊಂದು ಬಾಟ್ಲಿ ತುಂಬ್ಕೊಂಡು ಹೋಗ್ತಾರೆ, ಏನ್ರಿ ನೀರು ಇಷ್ಟು ರುಚಿ ಇದೆಯಲ್ರಿ, ಎಳ್ನೀರು ಇದ್ದಂಗೆ ಇದೆಯಲ್ರಿ, ಇದು ಹೆಂಗೆ ಇಷ್ಟು ರುಚಿ ಬರೋಕ್ಕೆ ಸಾಧ್ಯ? ನಾವೇನು ರುಚಿ ಮಾಡೋದಲ್ಲ, ಇದರಲ್ಲಿ ಬ್ಯಾಡದ ಕಚಡ ಲವಣಾಂಶಗಳು ಯಾವುದೂ ಇಲ್ಲ. ಬೇರುಗಳಲ್ಲಿ ವಿವಿಧ ನೋಡಿ, ಇದು ಅಮಟೆ ಮರ ಇದೆ, ಇದು ದಾರೆ ಮರ ಇದೆ, ಸುತ್ತ ಮರಗಳೇ ಇರೋದ್ರಿಂದ ಆ ಫಿಲ್ಟ್ರಾಗಿ ಬರುತ್ತೆ ಅಷ್ಟೇ. ಪರಿಶುದ್ಧವಾದ ನೀರದು, ಅದಕ್ಕಷ್ಟು ರುಚಿ ಇರುತ್ತೆ. ನೋಡಿ, ಇದು ದಾರೆ, ಇದು ಕಮರಾಕ್ಷಿ ಇದು ನೋಡಿ, ಇಲ್ಲಿ ಕಾಯಿಗಳು ಎಷ್ಟು. ಇದೆಲ್ಲ ನಿಮ್ಗೆ ಏನು ಮಾಡ್ತೀವಿ ಅಂತೇಳಿ ನಾವಿವ್ರೆ ಇವನ್ನ ಉದುರ್ಸಾಕ್ತೀವಿ. ಹಿಂಗೇನೋ ಏನು ಮಾಡ್ತೀವಿ ಅಂದರೆ ಒಂದು ಇದನ್ನು ತಗೊಂಡು ಹಿಂಗೆ ಉದುರಿಸ್ತೀವಿ, ಇಲ್ಲದೆ ನಮ್ದು ಈ ಮರಗಳು ಬಿದ್ದೋಗ್ಬಿಡುತ್ತೆ ನೋಡಿ. ಹಿಂಗೆ ಉದುರ್ಸಿ ಹಾಕ್ಬೇಕು. ಇವು ಹಿಂಗೆ ಕೆಡಗಲ್ಲ ಅಂತೇಳಿದ್ರೆ ಏನಾಗುತ್ತೆ ಅಂದರೆ ಈ ಹೆರೆ ಬಿದ್ದೋಗ್ಬಿಡುತ್ತೆ. ಇದರಲ್ಲಿ ನಿಮಗೇನು ಅಂತೇಳಿದ್ರೆ ಎಲ್ಲದೂ ಯೂಸ್ ಮಾಡ್ಬೋದು. ಹೌದಾ? ಇಲ್ಲಿ ಬರ್ರಿ ನೋಡಿ, ಜೇನು ಬರ್ರಿ ತೋರಿಸ್ತೀನಿ. ಅವೆಲ್ಲ ತನ್ನಿಂದ ತಾನೇ ಬಂದು ಕಟ್ಕೊಂತಾವ್ರಿ. ಪಾಟ್ ಇಟ್ಟಿದ್ದೀನಿ, ಏನ್ರಿ ಪಾಟ್ ಇಟ್ಟಿದ್ದೀನಿ.
ನೋಡ್ರಿ ಜೇನು ತಟ್ಟೆ. ಜೇನು ನಾವು ಸಾಕೋದಲ್ಲ, ಅದೇನೋ ಪರಿಸರದಲ್ಲಿ ಇರುತ್ತೆ. ಅಯ್ಯೋ ಅದ್ಭುತ ಶಕ್ತಿ ಇರೋದ್ರಿ. ಅದ್ರ ಮಹತ್ವ ತಿಳಿಬೇಕು ಅಂದರೆ ನೀವೇನು ಭಾಳ ದೊಡ್ಡ ಯಾಕೆ ಬೇಕು ಅನ್ನೋದಕ್ಕೆ ಇಷ್ಟು ಜಾತಿ ಸಸಿಗಳಿದ್ದು ಹೂವನ್ನು ತಂದು ಒಂದು ಗೂಡೊಳಗಿಟ್ಟು ಅದನ್ನು ಅಷ್ಟು ಸಿಹಿಯಾದ ತುಪ್ಪ ಮಾಡಬಲ್ದು ಅಂದ್ರೆ ಅದು ಎಂಥ ಟೆಕ್ನಾಲಜಿ ಹೊಂದಿರೋಂಥ ಜೀವಿ ಲೆಕ್ಕ ಹಾಕಿ. ಅದು ಸಂಕರಣ ಮಾಡೋದು ನಮಗೇನು ಜಾಸ್ತಿ ಬೆಳೆ ಬರೋದು ಹೂವೆಲ್ಲ ವಿಚಾರ ಬೇರೆ ಬಿಡಿ. ಏನ್ರಿ ಅವೆಲ್ಲ ನಮ್ಮದೇನೋ ದುಡ್ಡಿನ ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಬಿಟ್ಟಾಕ್ರಿ. ಅದನ್ನೆಲ್ಲ ತಂದಿದ್ದು ಒಂದು ಗೂಡೊಳಗೆ ನಾವು ಹೂವನ್ನು ಸಂಗ್ರಹಿಸಿಟ್ಟು ಒಂದು ಸ್ವಲ್ಪ ದಿವಸದಲ್ಲಿ ಅಷ್ಟು ಸ್ವಾದಿಷ್ಟವಾದ ಜೇನುತುಪ್ಪ ಮಾಡಬಲ್ದು ಅಂತೇಳಿ ಅಷ್ಟು ಸಿಹಿಯಾಗಿ ಎಂಥ ಟೆಕ್ನಾಲಜಿ ಅದ್ರ ಹತ್ರ ಇದೆ ಲೆಕ್ಕ ಹಾಕಿ. ಅವೆಲ್ಲ ಯಾಕೆ ಸಾಕ್ಬೇಕು ಏನು ಮಾಡ್ಬೇಕು ಅಂತಲ್ಲ, ಅವೆಲ್ಲವೂ ನಮ್ಮ ಜೊತೆಗಿರ್ಬೇಕು. ಅವೆಲ್ಲವೂ ಏನೋ ಕೇಳಿದ್ರೆ ಪರಿಪೂರ್ಣ ಜೀವನ ನಡೆಸ್ತವು, ನಮ್ಗಿಂತ ಪವಿತ್ರವಾದವು. ನಿಮ್ಗೆ ಒರ್ಲೇನು ನಮ್ಗಿಂತ ಎಷ್ಟೋ ಒಳ್ಳೇದಿದೆ ಪ್ರಕೃತಿಗೆ. ಎಲ್ಲ ನಾವೇ ಒಂಥರ ಎಲ್ಲೋ ಎಲ್ಲ ದಾಟೇನೋ ಬಂದರು. ಇದು ನೋಡ್ರಿ, ಅದೇ ಇದು ಮನೆ ಹತ್ರ ಹಿಂಗೆಲ್ಲ ಮಾಡ್ಕೊಂಡ್ರೆ ನೋಡಿ, ಇಲ್ಲಿ ಒಂದು ಬೆಂಚ್ ಹಾಕ್ಕೊಂಡಿದ್ದೀನಿ. ಈ ಬೇಸಿಗೆಯಲ್ಲಿ ಬಂದು ಇದ್ರಾಗೆ ಮಲ್ಕೋಬೋದು ನೋಡ್ರಿ. ಇದ್ರಲ್ಲಿ ಏನಾರು ಒಂದು ಹನಿ ನಿಮ್ಗೇನೋ ಬಿಸಿಲು ಬೀಳುತ್ತಾ? ಇದಕ್ಕೆ ಒಂದು ಹಟ್ಟು ಹಾಕಿ ಏನೋ ಒಂದು ಮಾಡ್ಕೊಂಡೆಲ್ಲ ಮಾಡ್ಬೇಕಾ? ನೋಡಿ, ಹಣ್ಣೆಲ್ಲ ಬಿದ್ದೆ ಗುಡ್ಸ್ಕೊಂಡ್ರೆ ಸಹಿ, ಇದ್ರಾಗ ಕೂತ್ಕೊಂಡ್ರೆ ಸಹಿ. ಎಷ್ಟು ತಂಪಿರುತ್ತೆ, ಎಷ್ಟು ಹಕ್ಕಿಗಳು ಕೂಗ್ತವೆ, ಎಷ್ಟು ಮಜಾ ಇರುತ್ತೆ. ಬರ್ರಿ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಒಂದು ಜಾತಿ ಇವ್ರೆ, ಚಿಟ್ಟು ಬದನೆ ಅಲ್ಲ ಇದು. ಕಾಡು ಬದನೆ ಚಿಟ್ಟು ಬದನೆ ಅಂತಾರಲ್ಲ ಅದು ಬೇರೆ, ಕಸಿ ಕಟ್ತೀವಿ. ಮರ ಬದನೆ ಇದು. ಇಲ್ಲಿ ನೋಡ್ರಿ, ಇದ್ರಲ್ಲಿ ಏನು ಮಾಡ್ತೀವಿ ಅಂತೇಳಿ ಇದ್ರಲ್ಲಿ ಒಂದು ಜಾತಿ ಕಟ್ಟಲ್ಲ, 4, 5, 6 ಜಾತಿ ಕಟ್ಕೊಂತೀವಿ. ಈ ಕಡೆ ಗುಳ್ಳ ಬದನೆ ಕೊಯ್ದಿದ್ದಾರೆ ನೋಡಿ, ಇವೆಲ್ಲ ಕಸಿ ಕಟ್ಟಿದ್ದು. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಯಿಗಳು ನೋಡಿ, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ಇದೆಲ್ಲ ಏನು ಗೊತ್ತಾ ಇವ್ರೆ, ಈ ಬದನೆ ಗಿಡ ಇದೆಯಲ್ಲ, ಇಲ್ಲಿ ನೋಡಿ, ಇದೇನು ಮಾಡಿದ್ದೀನಿ ಅಂದರೆ ಇದು ಈ ಜಾತಿ ಬದನೆ ನೋಡ್ರಿ, ಮರ ಬದನೆ ಈ ಥರ. ಇದು ಚಿಟ್ಟು ಬದನೆ ಅಲ್ಲ, ಸಣ್ಣ ಕಾಡು ಬದನೆ ಅಂತಾರಲ್ಲ ಅದಲ್ಲ ಇದು. ಮರ ಆಗುತ್ತೆ, 25-30 ವರ್ಷ ಬದುಕುತ್ತಿದ್ದು. ಇದಕ್ಕೇನು ಕೇಳಿದ್ರೆ ಇದು ಬೇರೆ ಜಾತಿ ಬದನೆ. ಹಿಂಗೇನು ಕೇಳಿದ್ರೆ 5-6 ಜಾತಿ ಬದನೆ ತಂದು ನೋಡಿ ಇಲ್ಲಿ ಹಿಂಗೇನೋ ಕಸಿ ಕಟ್ಟಿಟ್ಟಿದ್ದೀನಿ ನೋಡಿ, ಇಲ್ಲಿ ಹಿಂಗೇನು ನೋಡಿ, ಇದ್ರಲ್ಲಿ ಮೂರ್ಕಾಯಿ ಇದೆ. ಈಗ ಹಿಂಗೆ ಕಾಯಿಗಳು ಬಿಡ್ತಾ ಹೋಗುತ್ತೆ. ನೀವು ಒಂದೇ ಗಿಡದಲ್ಲಿ 5-6 ಜಾತಿ ಬದನೆ ಕಳಿಬೋದು. ಮತ್ತು ಜೊತೆಗೆ ಇದ್ರದ್ದು ಭಾಳ ಲಾಭ ಅಂತೇಳಿ ಚಿಟ್ಟು ಬದನೆ ನೀವು ಬೇಗ ಹೋಗುತ್ತೆ, ಸಣ್ಣದಿರುತ್ತೆ, ಭಾಳ ದೊಡ್ಡದೇನಲ್ಲ ಅದು. ನೋಡಿ ಇದು ಎಷ್ಟು ದೊಡ್ಡ ಮರ ಆಗಿರುತ್ತೆ ಅಂತ ನೋಡಿ. ಇಲ್ಲಿ ಇನ್ನೂ ಭಾಳ ದೊಡ್ಡದಾಗತ್ತೆ ಇದು. ಎಷ್ಟಪ್ಪ ಮರ ನೋಡಿ, ಇದಿನ್ನೂ ದೊಡ್ಡ ಮರ ಆಗುತ್ತೆ, ಭಾಳ ದೊಡ್ಡ ಮರ ಆಗಬಾರ್ದು. ಇಂಥವೆಲ್ಲ ನಾವು ನೀವು ಒಂದು ಬದನೆ ಗಿಡ ಇಟ್ಕೊಬಿಟ್ರೆ ನಿಮ್ಗೇನು ಬದನೆಗೆ ಕಾಯಿ ತರಕಾರಿ ಅಂಗಡಿ ಮನೇಲೇ ಇದ್ದಂಗಲ್ರಿ. ಇದು ಹುತ್ತುಗಳು ನೋಡಿ, ನಾವು ಎಷ್ಟಿದ್ರು ಹುತ್ತ ತೆಗೆಯಲ್ಲ. ಹೂವಿನ ಗಿಡ ಇದು, ಹುತ್ತ ನೋಡಿ ಇದು. ಅದು ಹುತ್ತುಗಳು ಏನು ಅದನ್ನು ಹೇಳ್ತೀನಿ ಕೊನೆಗೆ. ಹಾಂ, ನೋಡಿ, ಹುತ್ತುಗಳಿದ್ರೆ ಗಿಡಗಳು ಹಾಳಾಗಲ್ಲ. ಇದು ನೋಡಿ ಎಷ್ಟು ಹೆಂಗಿದೆ ಕಂಚಿ, ಇದು ಕಂಚಿ. ಹಿಂಗೆ ಯಾವಾಗ ನಾವು ಬನ್ನಿ, ಸಿಹಿ ಆಮಟೆ ಕೊಡ್ತೀನಿ ನೋಡಿ. ಅದೆಲ್ಲ ಬೇರೆ ಬೇರೆ ಇದು. ಒಟ್ಟು ಇದೆಲ್ಲ ಹಣ್ಣಿನ ಗಿಡದ ಕಾಡು ನೋಡಿ. ಹೂವು ಇದು, ಇದು ಆಲ್ ಸ್ಪೈಸ್ ಇದು. ಆ ಕಂಚಿಕಾಯಿ ಅದ್ರಾಗೆಲ್ಲ ಇದೆ ನೋಡಿ. ಅದು ಆಲ್ ಸೀಸನ್, ಅದು ಎಲ್ಲ ಸೀಸನಲ್ಲೂ ಕಂಚಿಕಾಯಿ ಇರುತ್ತೆ. ನೀವು ಸಾಮಾನ್ಯವಾಗಿ ಏನೋ ತನ್ನಷ್ಟಕ್ಕೆ ತಾನೇ ಬಿಟ್ಟರು ಭಾಳ ಸಮಯದಲ್ಲಿ ಎಲ್ಲದೂ ಕಾಯಿ ಆಗತ್ತೆ ರೀ. ಬರ್ರಿ, ಇದು ನೋಡಿ. ಮತ್ತು ಡಿಸ್ಟೆನ್ಸು ಗಿಸ್ಟೆನ್ಸು ಏನಿಲ್ಲ ನೋಡಿ. ಇದೆರಡು ಕಂಚಿ ಗಿಡ ಇದು, ಇದು ಕಮ್ರಾಕು. ಇದು ನೋಡಿ, ಅದರಲ್ಲೇ ಪುನರ್ಪುಳಿ ಇದೆ. ಇದು ನೋಡಿ ಬೈನೆ ಗಿಡ ಇದು. ಈ ಥರ ಅದೆಲ್ಲ ಡಿಸ್ಟೆನ್ಸ್ ಗಿಸ್ಟೆನ್ಸ್ ಏನಿಲ್ಲ. ಇದು ನೋಡಿ, ಇದೇನೋ ಸಿಹಿ ಧಾರೆ ಇದೆ ಇವ್ರೆ. ನೋಡ್ರಿ, ಭೂಮಿ ರೆಡಿ ಆದರೆ ಹೆಂಗೆ ಅಂದರೆ, ಇದು ನೋಡ್ರಿ, ಈ ವರ್ಷ ಒಂದು ವಿಯೆಟ್ನಾಮ್ ಅರ್ಲಿ ಹಲ್ಸ್ ತಂದು ನೆಟ್ಟಿದ್ದೀನಿ. ಇದು ನೋಡ್ರಿ, ಇದನ್ನು ಹಿಂಗೆ ಮಾಡಿರ್ಸೆ, ಈ ಗೂಟದಲ್ಲಿ ಚೂಪ ಮಾಡಿ ನೆಟ್ಟಿದ್ದು ನಾನು. ಇದೇನಾದ್ರು ಹಳ ಬಂದಾಗ ಹಿಂಗೆ ಮಾಡಿರ್ಸೆ ಅಷ್ಟೇ. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಚಿಗುರ ಕಿಡಿತು. ಇವೆಲ್ಲ ನೀವು ಗುದ್ಲಿ ಗಿದ್ಲಿ ಮಾಡಬಾರ್ದು, ಸುಮ್ಮನೆ ಚೂಪ ಮಾಡಿ ನೆಟ್ಟರೆ ಸಹಿ, ಮತ್ತಿನ್ನೇನು ಇದು ಮಾಡ್ಬೇಕು ಅಂತ ಇಲ್ಲ. ನೋಡ್ರಿ, ಇದೆಲ್ಲ ಸಿಹಿ ದಾರೆಕಾಯಿ, ಇದು ದಾರೆ ಹಣ್ಣು ನೋಡಿ. ಇದನ್ನು ತಿಂದು ನೋಡಿ ಹೇಳಿ ನಂಗೆ ಏನು ಮಜಾ ಇದೆ ಅಂತ. ನೋಡಿ, ಇದು ವಾಟರ್ ಆ್ಯಪಲ್ಲು. ಇನ್ನು ಆ ಕಡೆ ಅವೆಲ್ಲ ಇಲ್ಲಿ ಬನ್ನಿ, ಇದೆಲ್ಲ ಬೇರೆ. ಅದು ನೋಡಿ ಅಪ್ಪೆ ಗಿಡ, ಅದು ಇಟಾಲಿಯನ್ ಮೂಸುಂಬೆ. ಇದು ಮೂಸುಂಬೆನಲ್ಲಿ ಇಟಾಲಿಯನ್ ಮೂಸುಂಬೆ ಇದು. ಹಲ್ಸಲ್ಲಿ ಭಾಳ ವೆರೈಟಿ ಇದೆ ಅವ್ರೆ. ಮಿಲ್ಕ್ ಫ್ರೂಟ್ ಇದು, ಅದೇನೋ ಇದು ಏನೋ ನೇರಳೆ, ನೇರಳೆ ಸುಮಾರು ವೆರೈಟಿ ಇದೆ. ಈ ಬಿದಿರಿದೆಯಲ್ಲ ಇವರೇ, ಅದು ನೋಡಿ ನೀಲಿ ಬಿದಿರು, ಅದು ಅದೇ ಕಲರ್ ಇರುತ್ತೆ, ಏನಾರು ಫರ್ನಿಚರ್ ಮಾಡಿರುವ. ಇದು ನೋಡಿ ಬಣ್ಣದ್ದು ಪಟ್ಟ ಬಿದಿರು, ಅರ್ಶಿನ ಬಿದಿರು. ಇದು ನೋಡಿ ಮಡಕೆ ಬಿದಿರು ಅಂತ ಇದು. ಇದೆಲ್ಲ ಆ ಕಡೆ ಕಾಡಲ್ಲೇ ಇದೆ, ಬೇರೆ ಬೇರೆ ಇದೆ. ಇದು ಮಡಕೆ ಬಿದಿರು ಅಂತ. ಇವೆಲ್ಲ ಬೇರೆ ಬೇರೆ ವೆರೈಟಿ ಬಿದಿರುಗಳು ನೋಡಿ. ಕುಂಕುಟ್ ಅಂತ ಒಂದು ಜಾತಿ ಹಣ್ಣಿದೆ, ಏನೋ ಭಾಳ ಚೆನ್ನಾಗಿರುತ್ತೆ ತಿನ್ನಕ್ಕಿದು. ನೋಡಿ, ಇದರಲ್ಲಿ ಇದು ಈ ಥರ ಆಗಿದ್ದು ಹಣ್ಣಾಗುತ್ತೆ, ಕೆಂಪು ಹಣ್ಣಾಗುತ್ತೆ ನೋಡಿ. ಇಲ್ಲೆಲ್ಲ ಕಾಯಿಗಳಿದೆ ನೋಡಿ, ಇಲ್ಲೆಲ್ಲ ಬೇಜಾನ್ ಕಾಯಿಗಳಿದೆಯಲ್ಲ. ಈಗ ಹಣ್ಣೆಲ್ಲ ಕೊಯ್ಕೊಂಡು ತಿಂದ್ಯಾರೆ ಬ್ಯಾಚಲ್ಲಿ ಹುಡುಗರೆಲ್ಲ ಬರ್ತಾರಲ್ಲ ನೋಡಿ. ಈ ಥರ ಕಾಯಿಗಳು ಇಲ್ಲೆಲ್ಲ ಇದೆ ನೋಡಿ. ನೋಡಿ ಇಲ್ಲೆಲ್ಲ ಇದೆ ನೋಡಿ ಕಾಯಿಗಳು. ನೋಡಿ ಇವೆಲ್ಲ ಕಾಯಿಗಳೇ ನೋಡಿ. ಕುಂಕುಟ್ಟ ಅಂತ ಕಿತ್ಲೆ ಜಾತಿಗೆ ಸೇರಿದ್ದೊಂದು. ಅದೊಂದು ಚೋ ಗಿಡ, ಆ ಕಡೆ ಇದ್ರ ಗಿಡ ಸಿಲೋನ್ನಲ್ಲಿ. ಇದು ಹಲ್ಸಲ್ಲಿ ಭಾಳ ಹಾಕಿದ್ದೀನಿ ಆ ಕಡೆಗೆ, ಅದೆಲ್ಲ ಹಲ್ಸೆಲ್ಲ ಭಾಳ ಇದೆ. ಅದೊಂದು ಸುವರ್ಣ ಅಂತ ಸಂಪಿಗೆ, ಅದು ವರ್ಷಿಡೀ ಹೂವಾಗುತ್ತೆ. ಸಿಲೋನ್ನಲ್ಲಿ, ರಾಮಪತ್ರೆ, ಇವೆಲ್ಲ ಬೇರೆ ಗಿಡಗಳು. ಇವೆಲ್ಲ ಹಳ ಬಂದಾಗ ಏನಂದ್ರೆ ಹಿಂಗೆ ಅಂತೀವಿ. ಈಗ ಈ ಹಲಸಿನ ಗಿಡ ನೋಡ್ರಿ ಇಷ್ಟು ಚೆನ್ನಾಗಿ ಬಂತದ ಇದು. ಇದಕ್ಕೇನಾರು ಮೇಲೆ ಆವರಿಸಿದ್ರೆ ಸುಮ್ಮನೆ ನೀವು ಇಷ್ಟು ಮಾಡಿದ್ರೆ ಸಾಕು. ಕತ್ತಿ ಮಾಡಬಾರ್ದು, ಏನಾಡ್ರಿ ಕತ್ತಿ ತರಬಾರ್ದು ನೀವು. ನೋಡ್ರಿ ಎಷ್ಟು ಕ್ಲಿಯರ್ ಆಯ್ತು.
ಇಷ್ಟೇ ಸಾಕು, ಮುಗೀತಿದ್ರು ಈ ವರ್ಷದ ಕೆಲಸ ಮುಗೀತು. ಮುಂದಿನ ಮೇಲೆ ನೀವೇನು ಮಾಡೋದು ಬೇಡ, ಈ ವರ್ಷನೂ ಬೇಡ. ಇದು ಇಲ್ಲಿಂದ ಸ್ಟ್ರಾಂಗಾಗಿ ಬಂದಿದೆ ನೋಡಿ, ಹೋದ ವರ್ಷ ನೆಟ್ಟಿದ್ದು. ಅದೇನೋ ಇದು ಮಾಡ್ಬೇಕು. ಎಲ್ಲದೇ ನೋಡಿ ಹೂವಿದೆ, ಎಲ್ಲ ಗಿಡನೂ ನೆಡ್ಬೇಕು. ಆ ಕಡೆ ಕಾಡೋದು, ಆ ಕಡೆ ಹಾಗೆ ಹೋಗ್ತದು. ಅದು ಬೇರೆ ಅದ್ಭುತ ಲೋಕ ಬಿಡಿ ಅದು. ನನಗೆ ಭಾಳ ಇಷ್ಟವಾದ ಲೋಕ ಅದು. ಅದು ಚೆನ್ನಾಗಿದೆ ಅದು. ಬರ್ರಿ, ಇದೆಲ್ಲ ಪೇರ್ಲೆ, ಪೇರ್ಲೆ ಗಿಡ ಇದೆ. ಹೀಗೆ ಒಂದು ರೌಂಡ್ ಹೊಡೆದು ಬಂದ್ಬಿಡೋಣ ಬೇಗ. ಬಾದಾಮಿ ಅಂತ ತಿಂತೀವಲ್ಲ, ಬಾದಾಮಿ ಆ ಕಡೆ ದೊಡ್ಡ ಗಿಡ ಇದೆ, ಬಾದಾಮಿ ತಿಂತೀವಲ್ಲ, ತಿನ್ನೋ ಬಾದಾಮಿ ಇದು. ಇದು ನೋಡಿ ಲಕ್ಷ್ಮಣ ಫಲ ಇದು, ಅಲ್ಲಿದೆ ನೋಡಿ, ಕಾಯಿ ಇದೆ ನೋಡಿ, ಲಕ್ಷ್ಮಣ ಫಲ ಇದು. ಹಲಸು ನೋಡಿ ಇದು ನೋಡಿ, ಇದೊಂದು ಜಾತಿ ಹಲಸು. ಅದು ನೋಡಿ ರೆಡ್ ಪೇರ್ಲೆ ಅದು, ಅದು ಕಾಯಿ ಇದೆಯಾ ಇಲ್ಲ. ಅದು ಹಲಸು, ಅದು ಇದು ಅಂಜೂರ ಲಿಚ್ಚಿ ಗಿಡ ನೋಡಿ, ಅದು ಹೂ ಬಂದಿದೆಯೇನಪ್ಪ, ಅದು ಲಿಚ್ಚಿ ಗಿಡ ಅದು. ಬನ್ನಿ, ವಾಟರ್ ಆ್ಯಪಲ್ಲು, ಅದರ ಒಂದು ಜಾತಿ ವಾಟರ್ ಆ್ಯಪಲ್. ಇದು ಬಿಳಿ ವಾಟರ್ ಆ್ಯಪಲ್ ಇದೆ, ಇದು ಬಿಳಿ ವಾಟರ್ ಆ್ಯಪಲ್ ಇದು. ಇದೊಂಥರ ಇರುತ್ತೆ. ಚೆರ್ರಿ ಹಣ್ಣಿದು, ಚೆರ್ರಿ ಚೆರ್ರಿ. ಅದರಲ್ಲಿ ತೆಂಗಿದೆ, ಪೆಪ್ಪರ್ ಇದೆ. ಇದು ನೋಡ್ರಿ ಹಿಂಗೆ ನೋಡಿ, ಇದೊಂದು ಜಾತಿ ತೆಂಗು, ಅಪ್ಪೆ, ಸಂಪಿಗೆ. ಆ ಕಡೆ ಎಲ್ಲ ನೋಡಿ ಹೇಳ್ತೀನಿ, ಮಳೆ ಬರುತ್ತಾ. ಅದು ರುದ್ರಾಕ್ಷಿ ಹಲ್ಸಲ್ಲಿ ಒಂದು ಕಾಯಿ ಇದೆ ಕಾಣುತ್ತಾ, ಅಲ್ಲಿ ಹತ್ರ ಹೋದ ಬೇಕಾದ್ರೆ ತೋರಿಸ್ತೀನಿ. ಹಾಂ, ಇದು ಆಪುಸ್, ಇದು ಲಕ್ಷ್ಮಣ ಫಲ, ಇದು ನಿಮಗೆ ಪುನಃ ರೆಡ್ ಅಂಜೂರ ನೋಡಿ, ರಂಬುಟಾನಲ್ಲಾಗಿದೆ ನೋಡಿ, ರಂಬುಟಾನ್. ಬನ್ನಿ ಹಿಂಗೆ ನೋಡಿ, ಇದೆಲ್ಲ ಹೆಂಗೆ ಹಸಿರಿದ್ದೀರಿ ನೋಡಿ. ಇದೆಲ್ಲ ಅಪ್ಪೆ ಮಿಡಿಗಳು ನೋಡಿ, ಇವೆಲ್ಲ ಅಪ್ಪೆ ಮಿಡಿ ಮರಗಳು. ಮಳೆ ಬಂತು ಮರ್ರೆ. ಅದು ನಾಗ್ಲಿಂಗ್ ಪುಷ್ಪ ಅಂತ, ನಾಗ್ಲಿಂಗ್ ಪುಷ್ಪ, ಲಕೋಟೆ, ಅದು ಇಟಾಲಿಯನ್ ಮೂಸುಂಬೆ, ಅದು ಮಂಜುಶ್ರೀ ಅಪ್ಪೆ ಅಂತ. ಇದೊಂದು ಒಳ್ಳೆ ಅಪ್ಪೆ ಇದು, ಭಾಳ ಕಾಯಿ ಬರುತ್ತೆ, ಭಾಳ ಚೆನ್ನಾಗಿ. ನೋಡಿ ನೋಡಿ ಜೀರಿಗೆ ಮೆಣಸು, ಇದು ಚಿಕ್ಕ ಮೆಣಸು ಇಲ್ಲೆಲ್ಲ ಬಂದಿದೆ. ಇದೇನೋ ಕೇಳಿದ್ರೆ ನೀವು ಬೇಸಿಗೆಯಲ್ಲಿ ನೀರು ಒಯ್ದಾರೆ ಇವರೇ, ಅದು ಮಳೆ ಬಿದ್ದಾಗ ಈ ಥರ ಚಿಗುರುತ್ತೆ, ಭಾಳ ಆರೋಗ್ಯವಾಗಿ ಬರುತ್ತೆ. ನೀವು ಚೀಲ ಚೀಲ ಕಾಯಿ ಬರುತ್ತೆ. ನಮ್ಮ ತೋಟದಲ್ಲಿ ಇದ್ದಾವೆಲ್ಲ ಬೇಸಿಗೆ ಹದ ಇರುತ್ತೆ, ಬರುತ್ತೆ ಬಿಡಿ. ಈ ಗುಡ್ಡದಲ್ಲೆಲ್ಲ ಇರೋದೇನೋ ವರ್ಷಕ್ಕೊಂದ್ಸರಿ 2 ಟೈಮ್. ಇದೀಗ ಬಂದಿದ್ದಿನ್ನು ಸುಮಾರು ನಿಮಗೆ ಮುಂದಿನ ಜನವರಿವರೆಗೂ ಇರುತ್ತೆ, ಚಿಗುರ್ತಾ ಇರುತ್ತೆ, ಕಾಯಿ ಬರ್ತಾ ಇರುತ್ತೆ. ಇದ್ರದ್ದು ಭಾಳ ವಿಶಿಷ್ಟತೆ ಅಂತ ಹೇಳಿದ್ರೆ ನೀವು ಕಾಯಿಗಳು ಹಕ್ಕಿಗಳಿಗೂ ಆಹಾರ ಇದು. ಏನು ಹೇಳ್ರಿ, ಬರೀ ನಮ್ಮ ಮಾತ್ರ ಅಲ್ಲ, ಬುಲ್ಬುಲ್ ಹಕ್ಕಿ ತಿನ್ನುತ್ತೆ, ಕಾಯಿಗಳು ತಿಂತಾವೆ, ಅವಕ್ಕೆಲ್ಲದುವ. ನಾವು ಏನು ಕೇಳಿದ್ರೆ 30-32 ವರ್ಷದಿಂದ ಒಂದೇ ಒಂದು ಹಸಿಮೆಣಸು ಇಷ್ಟುದ್ದ ಮನೆ ತರಲ್ಲ.
ಎಲ್ಲದನ್ನು ಹಸಿಮೆಣಸು ಯೂಸ್ ಮಾಡ್ತೀವಿ. ಇದನ್ನು ಖರ್ಚಿಲ್ಲ, ಹೊಟ್ಟೆ ಉರಿ ಇಲ್ಲ, ನಮಗೆ ಗ್ಯಾಸ್ಟ್ರಿಕ್ ಇಲ್ಲ, ಎಲ್ಲ ಕಾಯಿಲೆಗಳನ್ನು ನಿಯಂತ್ರಿಸುತ್ತೆ. ನಿಮಗೇನೋ 1 ರೂಪಾಯಿ ಹಾಕಿ ಬೆಳಿಬೇಕು ಅನ್ನೋದಂಥದ್ದು ಎಂಥದ್ದು ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ ಇದರಲ್ಲಿ. ಮತ್ತು ಭಾಳಷ್ಟು ಖಾದ್ಯಗಳಿಗಿದೆಯಲ್ಲ ಇವರೇ, ನಾನು ನೋಡ್ದಂಗೆ ನಮಗೇನು ಮರದ ತರಕಾರಿಗಳು ಅಂತೀವಲ್ಲ, ಆಮಟೆಕಾಯಿ ಇರ್ಬೋದು, ಇದಿರ್ಬೋದು, ಹಲಸಿನಕಾಯಿ, ಇನ್ನೊಂದು ಯಾವುದು ಅಥವಾ ಕೆಸ, ಇಂಥದಕ್ಕೆಲ್ಲ ವಿಶಿಷ್ಟವಾದ ರುಚಿ ಕೊಡೋಕ್ಕೆ ಇದಕ್ಕೆ ಮಾತ್ರ ಸಾಧ್ಯ. ಆ ಹಸಿಮೆಣಸಲ್ಲ ಒಂಥರ ಹಸುಗಳಿರ್ ನಮಗೆ, ನೀವು ಮಾಮೂಲಿ ಹಸಿರು ಮೆಣಸು ತಿಂದವ್ರಿಗೆ ಗೊತ್ತಾಗಲ್ಲ ಅದು, ಏನೋ ಒಂಥರ ಇದು ಹಿಂಗೆ ಏನೋ ಅನಿಸುತ್ತೆ. ನಮ್ಗೆ ಇದನ್ನು ತಿಂದು ಹಸಿಮೆಣಸು ತಿಂದರೆ ಗೊತ್ತಾಗುತ್ತೆ, ಅದೊಂಥರ ಹಸುಗಳು ಜಂಬದು ವಾಸನೆ ಒಂಥರ ಅದು. ಇದ್ರ ರುಚಿ ಕೊಡೋದಿಲ್ಲ ಇದು. ಇದು ನೀವು ಎಷ್ಟೇ ಖಾರ ತಿಂದರೆ ಒಂಥರ ಮಜಾ ಕೊಡುತ್ತೆ. ಆ ಖಾರದಲ್ಲೂ ಒಂದು ಮಜಾ ಇದು. ಖಾರದಲ್ಲಿ ಕಷ್ಟ ಇಲ್ಲ, ಖಾರದಲ್ಲೂ ಮಜಾ ಇದು. ಅದು ಪ್ರಕೃತಿಗಿರೋಂಥ ಸತ್ವ, ಈ ಗಿಡಕ್ಕಿರುವಂಥ ಮಹತ್ವ ಅದು. ಅದನ್ನು ಭಾಳ ಒಳ್ಳೆಯದು. ಇವಾಗೆಲ್ಲ ಶುರು ಮಾಡಿದ್ದಾರೆ ಇವರೇ. ಮುಂಚೆ ಎಲ್ಲ ಹೆಂಗಾಗಿತ್ತು ಅಂತೇಳಿದ್ರೆ, ಈ ಜೀರಿಗೆ ಮೆಣಸನ್ನೆಲ್ಲ ಹಳ್ಳಿ ಬದಿಯವ್ರು ತಿನ್ನಾರಲ್ಲ, ಹಳ್ಳಿ ಬದಿಯವ್ರು ತಿನ್ನೋದಂದ್ರೆ ಕನಿಷ್ಠ ಅಂತ ಇವ್ರೆ ಜನರಿಗೆ ಒಂದು ಕಾಲಘಟ್ಟದ ಸಮಾಜದಲ್ಲಿ. ಅವಾಗ ಏನು ಕೇಳಿದ್ರೆ, ಏ ಬಿಡ ಹಳ್ಳಿಗೆ ಜೀರಿಗೆ ಮೆಣಸು ತಿಂತಾನ ಮರೆ, ಹ್ಞೂ ಏನಾರ ಮರೆ ಜೀರಿಗೆ ಮೆಣಸಿನ ತಿನ್ನಮ್ಮ ಅಂತಂದವನು ಮರೆ ಅವನು ಅಂತ, ಆ ಫ್ಯಾಮಿಲಿ ಅವನು ಮರೆ, ಅಂದರೆ ಏನಕ್ಕೆ ಗತಿ ಇಲ್ದಿದ್ದವನು ಅಂತ. ಅದೆಲ್ಲ ಹೋಗಿ ಇವ್ರು ಇಷ್ಟುದ್ದ ಮೆಣಸಿ ಬಂದು ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸು, ಸುಡ್ಗಾಡು ಎಲ್ಲಕ್ಕೂ ಹೋಗಿ ಮತ್ತೆ ವಾಪಸ್ ಈಗ ಜೀರಿಗೆ ಮೆಣಸು ಏನು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ನಾನು ಸತ್ಯ ಹೇಳ್ತೀನಲ್ಲ ಇವರೇ, ಇನ್ನೊಂದು 10 ವರ್ಷಕ್ಕೆ ಜನ ಬಂದು ನಿಲ್ಲೋದು ಎಲ್ಲಿ ಗೊತ್ತಾ? ಕೆಸಿನ ಸೊಪ್ಪು, ಅಮಟೆಕಾಯಿ, ಜೀರಿಗೆ ಮೆಣಸಿಗೆ. ಚಕ್ರ ಹಿಂಗೆ ತಿರುಗ್ತಾ ಇರುತ್ತೆ ಇವ್ರೆ, ಮತ್ತೆ ಬಂದು ಅಲ್ಲಿ ನಿಲ್ಲುತ್ತೆ. ಈ ಟೊಮೊಟೊ, ಆಲೂಗೆಡ್ಡೆ ಇವೆಲ್ಲ ಮಹತ್ವ ಎಷ್ಟು ಇತ್ತೋ ಅಷ್ಟೇ ಕಳ್ಕೊಂಡು ತಿರ್ಗಾ ಮತ್ತು ಕೆಸಿನ ಸೊಪ್ಪು, ಅಮಟೆಕಾಯಿ, ಜೀರಿಗೆ ಮೆಣಸು ಬರ್ತಾರೆ ನೋಡಿ, ದೂರ ಇಲ್ಲ.